ಇಂದ ಟಫ್ ಮೆಷರ್ಸ್ ಶುರುವಾದ ಮೇಲೆ ಏನಾಯಿತು, ಕೆಲವು ಕಡೆಯಲ್ಲಿ ಪಬ್ಲಿಕ್ ನಮಗೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ನಿಮ್ಮ ಪೊಲೀಸ್ ಇಲಾಖಾ ಸಿಬ್ಬಂದಿಯವರು ನಮ್ಮ ಗಾಡಿ ಕ್ಯಾಚ್ ಮಾಡುವಾಗ ನೀವು SP office ಹೋಗಿ 1,50,000 ಫೈನ್ ಕೊಡಲಿಕ್ಕೆ ನಮ್ಮಲ್ಲಿ 10,000 ನೀವು ತಗೊಂಡ್ಬಿಟ್ಟು ಹೋಗಿಬಿಡಿ, ಈ ಥರ ಕೆಲವು ಕಂಪ್ಲೇಂಟ್ಸ್ ನಮಗೆ ಬರ್ತಾ ಇದೆ. ಕೆಲವು ಕಡೆಯಲ್ಲಿ ಪೊಲೀಸ್ ಇಲಾಖಾ ಸಂಬಂಧಪಟ್ಟವರೆಲ್ಲ ನಾಗರಿಕರು ಕೂಡ ಕೆಲವು ಬ್ರೋಕರ್ಸ್ ಹೋಗಿ SP office ಹೋಗಿ ಯಾಕೆ ನೀವು 1 ಲಕ್ಷ ಫೈನ್ ಕೊಡಬೇಕು, ನನಗೆ 35,000 ಕೊಡಿ, ನಾನು ಸೆಟಲ್ ಮಾಡಿ ಕೊಡ್ತೀನಿ, ಈ ಥರ ಮಾಡ್ತಾ ಇದ್ದಾರೆ. ಪ್ಲಸ್ ನಮ್ಮ ಪಬ್ಲಿಕ್ ಕೂಡ ನಮಗೆ ದೂರವಾಣಿ ಮೂಲಕ ನಮಗೆ ಹೇಳಿದ್ದಾರೆ. ಅದಕ್ಕೋಸ್ಕರ ನಿನ್ನೆ ನಾವು ಒಂದು ಪ್ರೆಸ್ ನೋಟ್ ರಿಲೀಸ್ ಮಾಡಿದ್ವಿ, ಒಂದು ನಂಬರ್ ಕೊಟ್ಟಿದ್ವಿ. ಇದು ಪರ್ಸನಲ್ ನಂಬರ್ ಅದು 9480805173, 9480805173. ಆ ಥರ ಯಾರು ನಿಮಗೆ ಡಿಮ್ಯಾಂಡ್ ಮಾಡ್ತಾರೋ ತಕ್ಷಣ ತಾವು ನಮಗೊಂದು ಫೋನ್ ಮಾಡಿ ತಿಳಿಸ್ಬೇಕು. Because ಇಷ್ಟು ದೊಡ್ಡ ಜಿಲ್ಲಾದಲ್ಲಿ, ಇಷ್ಟು ಪೊಲೀಸ್ ಸ್ಟೇಷನ್ನಲ್ಲಿ ಏನೋ ನಮ್ಮಲ್ಲಿ ತಾವು ನೋಡಿದ್ದೀನ ಇಷ್ಟು ಒಂದು 4 ನದಿ ಹುಟ್ಟುತ್ತಾ ಇದೆ ಕುದುರೆಮುಖ ಸೈಡ್ನಲ್ಲಿ, ಈ ಕಡೆ ನಮ್ಮ ಯಗಟಿ ಈ ಏರಿಯಾದಲ್ಲಿ ಕೂಡ ಮಣಲ್ ಪ್ರಾಬ್ಲಮ್ ಇದೆ. ಯಾಕೆ ನಾವು ಮಣಲ್ ಮೇಲೆ ಇಷ್ಟು ಸ್ಟ್ರಿಕ್ಟ್ ಇದ್ದೀವಿ? ಒಂದು ರೀಸನ್, ಇದು ನ್ಯಾಚುರಲ್ ಪ್ರಾಪರ್ಟಿ, ಸರ್ಕಾರ ಸೊತ್ತು. ಯಾರೋ ಪ್ರೈವೇಟಾಗಿ ಯಾರೋ ಒಬ್ಬರು ತಗೊಂಡ್ಬಿಟ್ಟು ಅವರು ದುಡ್ಡು ಮಾಡಿಕೊಂಡು ಲೈಫ್ ಎಂಜಾಯ್ ಮಾಡಲಿಕ್ಕಿಲ್ಲ. It's a government property, government revenue ಸರ್ಕಾರಕ್ಕೆ ಬರಬೇಕು. ಸೆಕೆಂಡ್, ನಮ್ಮದು ಮಣಲ್ದಲ್ಲಿ ಮಾಫಿಯಾದಲ್ಲಿ ತುಂಬ illegal fellows they're earning money. ಯಾರೆಲ್ಲ ಸಮಾಜದಲ್ಲಿ ತಪ್ಪು ಕೆಲಸ ಮಾಡಿಕೊಂಡಿರ್ತಾರೆ ಅವರೇ ಮಣಲ್ದಲ್ಲಿ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ಅರ್ನ್ ಮಾಡಿಕೊಂಡು ಇನ್ನೂ ಅದೇ ತಪ್ಪು ಕೆಲಸ ಮಾಡಲಿಕ್ಕೆ ಈ ಮಣಲ್ ದಂಧೆ ಕಾರಣಕರ್ತವಾಗಿದೆ. ಆ ಕಾರಣಕ್ಕೋಸ್ಕರ ಮಾತ್ರ ನಾವು ಭಾಳ ಟೈಟಾಗಿ ಮಾಡಿಕೊಂಡು ಬರ್ತಾ ಇದ್ದೀವಿ. ಇದು ಸಾರ್ವಜನಿಕರವರ ಕೋಆಪರೇಷನಲ್ಲಿ ಮಾತ್ರ ನಾವು ಮಣಲ್ ದಂಧೆ 100% ನಾವು ಮಟ್ಟ ಹಾಕ್ಬೋದು. ಸೊ ತಮ್ಮಲ್ಲಿ ಆ ಥರ ಮಾಹಿತಿ ಬೇರೆ ಏನು ವಿಚಾರ ಇದೆ, ದಯವಿಟ್ಟು ನಮಗೂ ಈ ದೂರವಾಣಿ ಸಂಖ್ಯೆಗೆ 9480805173ಗೆ ಕಾಲ್ ಮಾಡಬೇಕು. ಅದು ಮಾತ್ರ ಅಲ್ಲ, ನಮ್ಮ ಪೊಲೀಸ್ ಇಲಾಖೆ ಕೂಡ ನಮಗೆ ಆ ಥರ ಮೊಬೈಲ್ ದೂರವಾಣಿ ಮೂಲಕ ನಮಗೆ ಇನ್ಫಾರ್ಮೇಷನ್ ಬಂದು ನಮ್ಮ ಸಿಬ್ಬಂದಿ ಏನು ಕೈಯಾಡಲಿದೆ, ಅವರು ಕೈವಾಡ ಇದೆ, ಸಂಬಂಧ ಇದೆನಾ, without thinking we will suspend them straight away. Thank you.